ಶಕ್ತಿ ಸಾಗರ ಸಂಗಮ ಕಾರ್ಯಕ್ರಮ ಮಾರ್ಚ್ ಐದರಂದು ಸಾಗರದಲ್ಲಿ ನಡೆಯಲಿದೆ. ಈಡಿಗ, ಬಿಲ್ಲವ, ನಾಮಧಾರಿ ದೇವರು, ಪೂಜಾರಿ ಸೇರಿದಂತೆ ಇಪ್ಪತ್ತಾರು ಪಂಗಡಗಳು ಸೇರ್ಕೊಂಡು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಸಮಾಜದ ಅನೇಕ ಹಿರಿಯರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಪಕ್ಷಾತೀತವಾಗಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಎಂದು ಸಂಸದ ಬಿವೈ ರಾಘವೇಂದ್ರ ಕೇಳಿಕೊಂಡಿದ್ದಾರೆ.
ನಮ್ಮ
ಸಾಗರದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮಾಜಿ ಸಿಎಂ ಬಿಎಸ್ yadiyurappa ಅವರಿಗೆ ಕೃತಜ್ಞತೆ ಸಲ್ಲಿಸುವ ಕಾರ್ಯಕ್ರಮ ಇದಾಗಿದೆ. ಐವತ್ತರಿಂದ ಅರವತ್ತು ಸಾವಿರ ಜನರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಮಾಜಿ ಸಚಿವ ಹರತಾಳು ಹಾಲಪ್ಪ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದ್ದು, ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ಕೇಳಿಕೊಂಡ್ರು.
ಶ್ರಮ ಪಡ್ತಿರೋದನ್ನು ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದಾಗ ಈ ವ್ಯವಸ್ಥೆಗಳನ್ನು ನೋಡಿ ನಭೂತೋ ನ ಭವಿಷ್ಯತೆ ಅಂತ ನಾವೇನು ಹೇಳ್ತೀವಿ, ಹಿಂದೂ ಆಗಿಲ್ಲ ಮುಂದೂ ಕೂಡ ಆಗಲ್ಲ, ಆ ರೀತಿಯಂಥ ಒಂದು ವಿಶೇಷವಾದಂಥ ಒಂದು ಈ ಒಂದು ಶಕ್ತಿ ಸಾಗರ ಸಂಗಮ ಇದರ ನೇತೃತ್ವವನ್ನು ವಹಿಸಿಕೊಂಡಂಥ ನಮ್ಮ ಹಾಲಪ್ಪನವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಅಭಿನಂದನೆಯನ್ನು ಮೊದಲಾಗಿ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಹಾಲಪ್ಪನವರು ಇದ್ದಕ್ಕಿದ್ದಂಗೆ ಒಂದು ಎರಡು ಮೂರು ವಾರ ಕೆಳಗೆ ಬೆಂಗಳೂರಿಂದ ಫೋನ್ ಮಾಡಿದ್ರು. ಗೌರವಾನ್ವಿತ yadiyurappa ನವರು ಅವರ ಒಂದು ರಾಜಕೀಯ ಜೀವನದಲ್ಲಿ ಕೇವಲ ಭಾಷಣಕ್ಕಷ್ಟೇ ಸರ್ವರಿಗೂ ಸಮಪಾಳು ಸಮಬಾಳು ಅಂತೇಳಿ ಭಾಷಣವನ್ನು ಮಾಡಲಿಲ್ಲ. ಅವರ ಅಧಿಕಾರ ಅವಧಿಯಲ್ಲಿ ಇವೆಲ್ಲದೂ ಕೂಡ ಅಳವಡಿಸ್ಕೊಂಡಿದ್ದಾರೆ. ಮತ್ತು ನಮ್ಮೆಲ್ಲರ ಒಂದು ಕರ್ತವ್ಯ ಇದೆ. ಈ ಸಂದರ್ಭದಲ್ಲಿ ಈ ರೀತಿ ಚಿಂತನೆಯನ್ನು ಮಾಡ್ತಾ ಇದ್ದೀವಿ ನಾವು, ಸುನೀಲ್ ಅವರು, ನಮ್ಮ ಗೌರವಾನ್ವಿತ ವಿರೋಧ ಪಕ್ಷದ ನಾಯಕರು ವಿಧಾನ ಪರಿಷತ್ತಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರು, ಸನ್ಮಾನಿತ ಮಲ್ಕಾಪುರಿ ಅವರು, ಗುತ್ತಿಗೆ ಇದು ಮಾಲಿಕಯ್ಯ ಗುತ್ತೇದಾರ್ ಅವರು, ಈ ಥರ ಸೇರಿದ್ದೀವಿ ಅಂತೇಳಿ ಫೋನ್ ಮಾಡಿದ್ರು. ಇಲ್ಲ, ತುಂಬ ಸಂತೋಷ ಸರ್. ನಮ್ಮ ಜೀವನದಲ್ಲೂ ಕೂಡ ಒಂದು yadiyurappa ನವರ ಒಂದು ಕುಟುಂಬದ ಒಬ್ಬ ಮಗನಾಗಿ ಯಾವುದೋ ಒಂದು ಪೂರ್ವ ಜನ್ಮದ ಒಂದು ಪುಣ್ಯದ ಫಲ ಇದು. ಜನರ ಒಂದು ಆಶೀರ್ವಾದದಿಂದ ಎಲ್ಲ ಜನರ ಒಂದು ಸೇವೆ ಸಲ್ಲಿಸುವಂಥ ಒಂದು ಅವಕಾಶ ಒಂದು ಮುಖ್ಯಮಂತ್ರಿಗಳಾಗಿ ಒಂದು ಅವಕಾಶ ಸಿಕ್ಕಿತ್ತು. ಸೊ ಈ ಥರ ಈ ಒಂದು ಕಾರ್ಯಕ್ರಮ ಮಾಡ್ತಿರೋದು ಕೂಡ ಅತ್ಯಂತ ಸಂತೋಷ ಅಂತೇಳಿ ಆ ಸಂದರ್ಭದಲ್ಲಿ ನಾನು ಮಾತಾಡಿದ್ದೆ. ಹಾಗೆ ಇವತ್ತು ಎಲ್ಲರ ಒಂದು ಸಹಕಾರದಿಂದ ಸನ್ಮಾನಿಸುತ್ತಾ ನಮ್ಮ ಹಾಲಪ್ಪನವರ ಒಂದು ನೇತೃತ್ವದಲ್ಲಿ ಶಕ್ತಿ ಸಾಗರ ಸಂಗ್ರಮ ಸಂಗಮ ಈಡಿಗ, ಬಿಲ್ಲವ, ನಾಮಧಾರಿ ಮತ್ತು ದೀವರು ಇಪ್ಪತ್ತಾರು ಪಂಗಡಗಳೆಲ್ಲ ಒಟ್ಟಾಗಿ ಸೇರಿ ಈ ಒಂದು ಪವಿತ್ರವಾದಂಥ ಒಂದು ಕಾರ್ಯಕ್ರಮ ಒಬ್ಬ ಜಾತ್ಯತೀತ ನಾಯಕರಂತ ನಿಕಟಪೂರ್ವ ಮುಖ್ಯಮಂತ್ರಿ yadiyurappa ಸಾಹೇಬರಿಗೆ ಸಲ್ಲಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇಡೀ ಈ ಒಂದು ಶ್ರಮ ಪಡ್ತಿರುವಂಥ ಸಮಾಜದ ಎಲ್ಲ ಮುಖಂಡರುಗಳಿಗೆ ನಾನು ಹೃತ್ಪೂರ್ವಕವಾಗಿ ತಮ್ಮ ಮುಖಾಂತರ ಕೃತ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತ ನಾನು ಇಲ್ಲಿ ಸಾಗರಕ್ಕೆ ಬಂದಿದ್ದೀನಿ. ಈಗಾಗಲೇ ತಮಗೆ ಗೊತ್ತಿದೆ, ಗೌರವಾನ್ವಿತ ನಮ್ಮ ಸಮಾಜದ ಗುರುಗಳಾದಂಥ ಬ್ರಹ್ಮಾನಂದ ಸ್ವಾಮೀಜಿಗಳು, ಗೌರಿಗದ್ದೆ ಮಠದ ಶ್ರೀಗಳಂತ ವಿನಯ್ ಗುರೂಜಿಯವರು, ಗರ್ತಿಕೆರೆಯ ಶ್ರೀಗಳಂತ ರೇಣುಕಾನಂದ ಸ್ವಾಮೀಜಿಯವರು, ಚಿತ್ತಾಪುರದ ಪ್ರಣವಾನಂದ ಸ್ವಾಮೀಜಿಗಳು, ಸೋಲೂರಿನ ವಿಖ್ಯಾತಾನಂದ ಮಹಾಸ್ವಾಮೀಜಿಗಳು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಹೊಸನಗರದ ಯೋಗೇಂದ್ರ ಅವಧೂತ ಶ್ರೀಗಳು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ನಿಪ್ಪಾಣಿಯಿಂದ ಅರುಣಾನಂದ ತೀರ್ಥ ಸ್ವಾಮೀಜಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಹಾಲಪ್ಪನವರ ಒಂದು ನೇತೃತ್ವದಲ್ಲಿ ನಮ್ಮ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಂತ ಕೋಟಾ ಶ್ರೀನಿವಾಸ ಪೂಜಾರಿ ಅವರು, ನಮ್ಮ ವಿಧಾನಸಭೆಯ ಉಪನಾಯಕರಂತ ಸುನೀಲ್ ಅವರು, ಕಾರ್ಕಳದ ಶಾಸಕರು ಗೌರವಾನ್ವಿತ ಕುಮಾರ್ ಬಂಗಾರಪ್ಪನವರು, ಮಾಲಿಕೆಯ ಗುತ್ತೇದಾರ್ ಅವರು, ಸ್ವಾಮಿರಾಯರು, ಈ ರೀತಿ ಸಮಾಜದ ಅನೇಕ ಹಿರಿಯರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ತಮ್ಮ ಮುಖಾಂತರ ನಾನು ವಿನಂತಿ ಮಾಡ್ಕೊತೀನಿ, ಒಂದು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ, ಅದರಲ್ಲೂ ವಿಶೇಷವಾಗಿ ಸಾಗರದಲ್ಲಿ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಸಮಾಜದ ಬಂಧುಗಳು ತಾವೆಲ್ಲರೂ ಕೂಡ ಬರಬೇಕು, ಈ ಕಾರ್ಯಕ್ರಮಕ್ಕೆ ಹಾರೈಸಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ಕೊತೇನೆ. ತುಂಬ ಅಚ್ಚುಕಟ್ಟಾದಂಥ ಒಂದು ವ್ಯವಸ್ಥೆಯನ್ನು, ಒಂದು ರಾಜಕೀಯ ರಾಜಕೀಯ ಬಣ್ಣ ಯಾವುದೂ ಕೂಡ ಇಲ್ಲದೆ ಸ್ವಚ್ಛವಾದಂಥ ಒಂದು ಮನಸ್ಸಿನಿಂದ, ಯಾಕೆಂದರೆ ಕಾವಿದಾರಿಗಳು ಗುರುಗಳ ಒಂದು ಸಾನ್ನಿಧ್ಯ ಇರೋ ಇರುವಂಥ ಒಂದು ಈ ವೇದಿಕೆಯನ್ನು ಸಂಪೂರ್ಣವಾಗಿ ಸನ್ಮಾನ್ಯಶ್ರೀಯುತ yadiyurappa ನವರ ಒಂದು ರಾಜಕೀಯ ಜೀವನದ ಒಂದು ಹೆಜ್ಜೆಗಳು, ಅವರು ಮಾಡಿದಂಥ ಹಿಂದುಳಿದ ವರ್ಗಕ್ಕೆ ಮಾಡಿದಂಥ ಕೆಲಸ ಕಾರ್ಯಗಳನ್ನು ನೆನಪಿಸ್ಕೊಳ್ಳುವಂಥ ಮುಖಾಂತರ ಅವರಿಗೆ ಗುರುಗಳ ಒಂದು ಆಶೀರ್ವಾದದಿಂದ ಕೃತಜ್ಞತೆಯನ್ನು ಸಲ್ಲಿಸುವಂಥ ಒಂದು ಸೀಮಿತವಾದಂಥ ಒಂದು ಇದು ಕಾರ್ಯಕ್ರಮವನ್ನು ಕಣ್ಮುಂದಿಟ್ಕೊಂಡು ನಮ್ಮ ಹಾಲಪ್ಪನವರ ನೇತೃತ್ವದಲ್ಲಿ ಆಗ್ತಾ ಇದೆ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಇಡೀ ನಮ್ಮ ಜಿಲ್ಲೆ ಮತ್ತು ಅಕ್ಕಪಕ್ಕದ ಕೆಲವು ತಾಲೂಕುಗಳಿಂದ ಬಂದು ನೋಡಲಿ ಅಂತೇಳಿ ಅವರು ಕೂಡ ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ಸೊ ವಿಶ್ವಾಸ ಇದೆ, ನಾಳೆ ಕಮ್ಮಿ ಅಂದರೂ ಕೂಡ ಐವತ್ತು ಅರವತ್ತು ಸಾವಿರಕ್ಕಿಂತ ಹೆಚ್ಚಿನ ಒಂದು ಜನಸಂದಣಿ. ಯಾಕೆಂದರೆ ಇಲ್ಲಿ ಮಾಡಿದಂಥ ವ್ಯವಸ್ಥೆಗಳನ್ನು ನೋಡಿದ್ರೆ ಈಗಾಗಲೇ ಮೂವತ್ತು ಮೂವತ್ತೈದು ಸಾವಿರ ಚೇರ್ಗಳನ್ನು ಹಾಕಿದ್ದಾರೆ, ಇನ್ನೂ ಹಾಕ್ತಾ ಇದ್ದಾರೆ. ಸಾಕು ಅಂತೇಳಿ ನಾನು ಕೂಡ ನೋಡ್ಕೊಂಡು ಮಾಡೋಕ್ಕೆ ಬರುತ್ತೆ ಅಂತ ಹೇಳಿದ್ದೀನಿ. ಅಂದರೆ ಇಷ್ಟು ದೊಡ್ಡ ರೀತಿಯಂಥ ಒಂದು ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಇವತ್ತು ರಾತ್ರಿಯಿಂದನೇ ಈ ಜಾತ್ರೆ, ನಮ್ಮ ಹಾಲಪ್ಪನವ್ರ ಜಾತ್ರೆ, ನಮ್ಮ ಶಕ್ತಿ ಸಾಗರ ಸಂಗಮ ಜಾತ್ರೆ, yadiyurappa ನವರ ಜಾತ್ರೆ ಇವತ್ತು ಸಂಜೆಯಿಂದ ಶುರು ಆಗುತ್ತೆ ಅಂತ ಅನಿಸುತ್ತೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ. ನಾಳೆ ಬೆಳಗ್ಗೆ ತಿಂಡಿಯ ಮುಖಾಂತರ ಮಧ್ಯಾಹ್ನ ಊಟ ಮುಗಿಯೋರು ಕೂಡ ಇವತ್ತು ಈ ಒಂದು ವ್ಯವಸ್ಥೆ ಆಗ್ತಾ ಇದೆ. ಹಾಗಾಗಿ ವಿಶೇಷವಾಗಿ ನಮ್ಮ ಸಾಗರದ, ನಮ್ಮ ಜಿಲ್ಲೆಯ ಎಲ್ಲ ಈಡಿಗ, ಬಿಲ್ಲವ, ಇತರ ಸಮಾಜದ ಬಂಧುಗಳು ಹಗಲು ರಾತ್ರಿ ಇಲ್ಲಿ ವೇದಿಕೆಲುವಂಥ ನಮ್ಮ ಸಮಾಜ ಮುಖಂಡರುಗಳು ಇಲ್ಲಿದ್ದಾರೆ. ನಮ್ಮ ಜಿಲ್ಲಾ ಪಂಚಾಯತಿಯ ರತ್ನಾಕರ್ ಇರ್ಬೋದು, ನಮ್ಮ ರಾಜಶೇಖರ್ ಗಾಳಿಪುರ್ ಇರ್ಬೋದು, ನಮ್ಮ ಸುರೇಶ್ ಸ್ವಾಮಿರಾವ್ ಇರ್ಬೋದು, ಡಾಕ್ಟರ್ ನಂದಿನಿ ಅವರು ಇರ್ಬೋದು, ವಿಶೇಷವಾಗಿ ನಮ್ಮ ಅರುಣ್ ಕುಗ್ವೆ ಅವರು, ಯುವ ಮೋರ್ಚಾದ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ನಮ್ಮ ದೇವೇಂದ್ರಪ್ಪನವರು. ಈ ರೀತಿ ಒಟ್ಟು ಎಲ್ಲ ರೀತಿಯಂಥ ಎಲ್ಲರ ಸಹಕಾರವನ್ನು ಪಡೆದುಕೊಂಡು ನಾಳೆ ಕಾರ್ಯಕ್ರಮ ಯಶಸ್ವಿ ಆಗ್ತಿದೆ. ತಾವು ಕೂಡ ಬರಬೇಕು. ನಾಳೆ ಕಾರ್ಯಕ್ರಮವನ್ನು ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ ತೋರಿಸುವಂಥ ಕೆಲಸವನ್ನು ಕೂಡ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ಕೊತೇನೆ.